ನಮ್ಮ ಬೆಳ್ತಂಗಡಿಯ ಶಾಸಕರು harish poonja ಅವರನ್ನ ಅವ್ರ ಮೇಲೆ ಸುಳ್ಳು ಮೊಕದ್ದಮೆಯನ್ನ ಅಲ್ಲಿರುವ ನಮ್ಮ ಪಕ್ಷದ ಕಾರ್ಯಕರ್ತರು, ಯುವ ಮೋರ್ಚಾದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿನ ಅವ್ರ ಮೇಲೂ ಒಂದು ಸುಳ್ಳು ಮೊಕದ್ದಮೆ ಹಾಕಿದ್ದಾರೆ. ಹಾಗೇನೆ ಆ ಸುಳ್ಳು ಮೊಕದ್ದಮೆ ವಿರುದ್ಧ ಪ್ರತಿಭಟಿಸಿದಂತ harish poonja ಅವರ ಮೇಲೂ ಕೂಡ ಸುಳ್ಳು ಮೊಕದ್ದಮೆಯನ್ನು ಹಾಕಿದ್ದಾರೆ. ಇದು ಈ ಸರ್ಕಾರದ ಸೇಡಿನ ಮನೋಭಾವನೆಯನ್ನು ತೋರಿಸುತ್ತೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಆಗ್ರಹಿಸ್ತೀನಿ, ನಿಮ್ಮ ಪೌರುಷವನ್ನ ಕ್ರಿಮಿನಲ್ಗಳ ಮೇಲೆ ತೋರಿಸಿ, ಜನಪ್ರತಿನಿಧಿಗಳ ಮೇಲಲ್ಲ.
ಪೊಲೀಸರಿಗೆ ಅವರು ಮಾತಾಡಿರ್ತಕ್ಕಂಥ ಸಮರ್ಥನೆ ಮಾಡ್ಕೊಳ್ತಾರೆ ಸರ್.
ಅಲ್ಲ, ಅವ್ರು ಹಿಂದಿನ ಶಾಸಕರನ್ನ ಹೀಗೆ ಮಾತಾಡ್ತಿದ್ರು ಅಂತ ಹೇಳಿ ಅವ್ರ ಹೆಸರನ್ನು ಕೋಟ್ ಮಾಡಿದ್ದಾರೆ ಅಂತ ನನಗೆ ಹೇಳಿದ್ದಾರೆ. ನಾನ್ ಮಾತಾಡಿರೋದಲ್ಲ, ಹಿಂದಿನ ಶಾಸಕರು ಹೀಗೆ ಮಾತಾಡ್ತಿದ್ರು ಅನ್ನೋದನ್ನ ಕೋಟ್ ಮಾಡಿದ್ದೆ ಅಂತ ಅವ್ರು ಹೇಳಿದ್ದಾರೆ.
ಪೊಲೀಸರಿಗೆ ಅವಾಜ್ ಹಾಕಿದ್ದು ಕೂಡ ಅದೇ ರೀತಿ ವಿಡಿಯೋ ವೈರಲ್ ಆಗಿದೆ ಸರ್.
ಏನು
ಪೊಲೀಸ್ ಸ್ಟೇಷನ್ ಗಲಾಟೆ ಮಾಡಿದ್ದು ವೈರಲ್ ಆಗಿದೆ ಸರ್.
ಅಲ್ಲ, ಅವರು ಹಿಂದಿನ ಶಾಸಕರು ನೀವು ಹಿಂಗ್ ಮಾತಾಡ್ತಿದ್ರು ಅನ್ನೋದನ್ನ ಅವ್ರ ಹೆಸರನ್ನ ಅವರ ಸ್ಟೇಟ್ಮೆಂಟ್ನ ಕೋಟ್ ಮಾಡಿದ್ದಾರೆ.
ಅದು ಬಿಟ್ಟು ಸರ್, ಅದ್ರ ಜೊತೆಗೆ ಇನ್ನೊಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಪೊಲೀಸರು ಧಮಕಿ ಹಾಕಿ ವಿಡಿಯೋ ಕೂಡ ವೈರಲ್ ಆಗಿದೆ. ಹಿಂದೆ ಫಾರೆಸ್ಟ್ ಆಫೀಸರ್ಗಳು ಕೂಡ ಅವಾಜ್ ಹಾಕಿ ವಿಡಿಯೋ ಕೂಡ ವೈರಲ್ ಆಗಿದೆ. ಶಾಸಕರ ವರ್ತನೆ ಬಗ್ಗೆನೇ ಆಕ್ಷೇಪಗಳು ವ್ಯಕ್ತವಾಗ್ತವೆ.
ಸುಳ್ಳು ಕೇಸ್ ಹಾಕ್ಬಾರ್ದಲ್ಲ, ಸುಳ್ಳು ಕೇಸನ್ನ ಹಾಕುವ ಅಧಿಕಾರವನ್ನ ಪೊಲೀಸರಿಗೂ ಕೊಟ್ಟಿಲ್ವಲ್ಲ.
ಅಲ್ಲಿ ಪೊಲೀಸರು ಬೈತಾರೆ. ಈಗ ಮಾತು ಹೇಳ್ತಾರೆ, ಜಡ್ಜ್ಮೆಂಟ್ ಕೊಡೋಕ್ಕಾಗಲಿಲ್ಲ ಅಂತ.
ಅಲ್ಲ, ನಾನು ಹೇಳೋದು ಅಂದ್ರೆ ಸುಳ್ಳು ಕೇಸು ಹಾಕುವಂತ ಅಧಿಕಾರವನ್ನು ಕೂಡ ಅವ್ರಿಗೆ ಕೊಟ್ಟಿಲ್ಲಲ್ಲ.
ಹೆಂಗ್ ಜಡ್ಜ್ಮೆಂಟ್ ಸರ್? ಜಡ್ಜ್ಮೆಂಟ್ ಅಂದ್ರೆ ಈಗ ನೀವು ಹೇಳಿದ್ರಿ, ಜಡ್ಜ್ಮೆಂಟ್ ಕೊಡೋದು ಸಾಧ್ಯ ಇಲ್ಲ.
ಈ ಕಂಪ್ಲೇನೆಂಟು ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳ್ತವನೆ.
FIR ಆಗಿದೆ ಸರ್, ಅವ್ರು ಅರೆಸ್ಟ್ ಮಾಡ್ಬೇಕು ಬೇಡ ಸರ್?
ಅಲ್ಲ, ನಾನು ಹೇಳೋದು ಕಂಪ್ಲೇನೆಂಟು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
Simple sir.
ಹಾಗಾಗಿ ನಾನು ಹೇಳೋದು, ಸರ್ಕಾರ ತನ್ನ ಪೌರುಷವನ್ನ, harish poonja ಏನು ಓಡೋಗಲ್ಲ, ಸರ್ಕಾರ ತನ್ನ ಪೌರುಷವನ್ನ ಕ್ರಿಮಿನಲ್ಗಳ ಮೇಲೆ ತೋರಿಸ್ಲಿ, UP ಮಾದರಿಯನ್ನು ಅನುಸರಿಸ್ಲಿ.
ನಿಮ್ಮ ಪಕ್ಷದ ಅಧ್ಯಕ್ಷರು ವಿಜಯೇಂದ್ರ ವಿರೋಧ ಮಾಡಿದ್ದಾರೆ, ಈ ತರ ಮಾತಾಡಬಾರ್ದಾಗಿತ್ತು ಮೇಲೆ ಅವರು ಉದ್ಯೋಗದಲ್ಲಿ ಉದ್ವೇಗದಲ್ಲಿ ಮಾತಾಡಿದ್ದಾರೆ, ಇದು ಸರಿಯಾದ ಕ್ರಮ ಅಲ್ಲ, ಶಾಸಕರು ಸರಿಯಾಗಿ ನಡ್ಕೋಬೇಕು, ಆದ್ರೂ ಕೂಡ ಸರ್ಕಾರ ಈ ಪ್ರಕರಣ ಗಂಭೀರ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ.
ನಾನು ಕೇಳಿದಾಗ ನಾನು ಅವ್ರ ಕೋಟ್ ಹೇಳಿಕೆಯನ್ನ ಕೋಟ್ ಮಾಡಿದ್ದೆ, ನನ್ನ ಹೇಳಿಕೆ ಅಲ್ಲ ಅದು ಅಂತ ಅವ್ರು ಹೇಳಿದ್ದಾರೆ.
ವಿಡಿಯೋ ವೈರಲ್ ಆಗಿದೆ ಸರ್ ಈಗ.
ಅಲ್ಲ, ಅವ್ರು ಹೇಳಿದ್ದು ನನಗೇನೋ, ನಾನು ವೈಯಕ್ತಿಕವಾಗಿ ಮಾತಾಡಿದಾಗ ನಾನು ಹಿಂದಿನ ಶಾಸಕರ ಹೇಳಿಕೆಯನ್ನ ಕೋಟ್ ಮಾಡಿ ಮಾತಾಡಿದೆ, ನನ್ನ ಹೇಳಿಕೆ ಅಲ್ಲ ಅದು ಅಂತ ಹೇಳಿದ್ದಾರೆ.
ಸರ್, ಬೆಂಗಳೂರು ಡಿಜೆ ಹಳ್ಳಿ ಪ್ರಕರಣ ಏನಾಯ್ತಲ್ಲ, ಅದೇ ಪೊಲೀಸ್ ಸ್ಟೇಷನ್, ಆ ಪೊಲೀಸ್ ಸ್ಟೇಷನ್ ಗಲಾಟೆ ಈಗ ಅದಾಗುತ್ತೆ ಹೆಚ್ಚಾಗಿಲ್ಲ ಅಂತ ಹೇಳಿದ್ರು ಪೊಲೀಸರಿಗೆ.
ಅದೇ ಗತಿ ಇದು ಅವ್ರು ಹೇಳಿಕೆ ಖುದ್ದು ಫಸ್ಟ್ harish poonja ಹೇಳಿಕೆ.
ಅದೇ ಗತಿ ಆಯ್ತು ಈಗ ಅಂತ ಪೊಲೀಸರಿಗೆ.
ಯಾವುದು
ಬೆಂಗಳೂರಲ್ಲಿ ಏನಾಯಿತು, ಅದೇ ರೀತಿ ಡಿಜೆ ಹಳೆ ಪೊಲೀಸ್ ಸ್ಟೇಷನ್ ಆಗ್ತಕ್ಕಂಥ ರೀತಿ ಇಲ್ಲಿ ಆಗುತ್ತಂತೆ ಧಮಕಿ ಹಾಕಿದೆ ಪೊಲೀಸರಿಗೆ.
ಈ ನೋಡಿ, ಆ DJ ಹಳ್ಳಿ KJ ಹಳ್ಳಿ ಪ್ರಕರಣ ಮತಾಂತರ ಮಾಡಿದ್ದು harish poonja ಅವರ ಮಾದರಿಯನ್ನು ಅನುಸರಿಸಬಾರ್ದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.